ಚೇರಲ್ಲಿ ಇಟ್ಕೊಂಡು ಫಸ್ಟ್ ಚೇರ್ ಅಲ್ಲ, ಇದರಲ್ಲಿ ಇಟ್ಟು. ಲೈವ್ ಸ್ಟಾರ್ಟ್ ಆಗಿದೆ. ಸ್ಟೇಜ್ ಏನು ಕಾಣಲ್ಲಪ್ಪ ಅಲ್ಲಿ. ಇದನ್ನ ಅಲ್ಲೇ ತಂದ್ಬಿಡು ಕಟ್ಟೆ ಮೇಲೆ. ಸ್ಟಾರ್ಟ್ ಮಾಡಿ, ಲೈವ್ ಸ್ಟಾರ್ಟ್ ಆಗಿದೆ. ಇದು ಇದ್ರಾಗ ಆಗ್ಬೇಕು. ಇಲ್ಲಿ ಇಟ್ಟು. ಸರಿ, ಇಲ್ಲ ಕೆಳಗಡೆ.
ಎಲ್ಲರಿಗೂ ನಮಸ್ಕಾರಗಳು.
ಸರಿ.
ಈ ಒಂದು 2026-27ನೇ ಸಾಲಿನ ಅಧ್ಯಯನ ಹಣಕಾಸು ಹಾಗೂ ನಾಡಗೀತೆಯೊಂದಿಗೆ ಪ್ರಾರಂಭ ಮಾಡೋಣ. ದಯಮಾಡಿ ಎಲ್ಲರೂ ನಿಂತ್ಕೊಂಡು ಗೌರವ ಸಲ್ಲಿಸಬೇಕು ಅಂತ ಕೇಳ್ತೀನಿ.
ಇಲ್ಲಿ ಇಡ್ಬೇಕು ನೋಡಿ. ಇಲ್ಲಿ ಇಡ್ಬೇಕು ನೋಡಿ. ಟೇಬಲ್ ಇರ್ತಾರೆ. Table, table.
ಕೈಲಪ ಹೊಯ್ಸಳರಾಳಿದ ನಾಡೆ, ಕನ್ನಡದ ಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ನೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ. ಹಿಂದೂ ಕ್ರೈಸ್ತ ಮುಸಲ್ಮಾನ, ಭಾರತಿ ಕಥೆಯ ಉದ್ಯಾನ. ಜನ ಜನ ಓಲಗ ದೊರೆಗಳ ಗ್ರಾಮ, ಕಾಯಕ ವೈದಿಕರ ನಾಮ. ಕನ್ನಡ ನುಡಿ ತುಳಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಎಲ್ಲರಿಗೂ ಧನ್ಯವಾದಗಳು. ತೋರಣಗಟ್ಟೆ ಗ್ರಾಮ ಪಂಚಾಯತಿಯ 2025-26ನೇ ಸಾಲಿನಲ್ಲಿ 2021, 20-21ರಿಂದ 24-25ರವರೆಗೆ 15 ಹಣಕಾಸು ಯೋಜನೆ ಹಾಗೂ ನರೇಗಾ ಯೋಜನೆ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳಾದಂಥ ಎಲ್ಲ ಯೋಜನೆಗಳನ್ನ ಈ ಒಂದು ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆಯನ್ನ ಈ ದಿನ ಆಯೋಜನೆ ಮಾಡಿದ್ವಿ. ಅದೇ ರೀತಿಯಾಗಿ ಈ ಒಂದು ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀಮತಿ ರೂಪಯ್ಯವರಿಗೆ ಸ್ವಾಗತವನ್ನ ಬಯಸ್ತಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀನಿವಾಸ ಅಣ್ಣನವರಿಗೆ ಸಹ ಸ್ವಾಗತವನ್ನ ಬಯಸ್ತಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಸದಸ್ಯರಾದಂತಹ ಮಂಜಪ್ಪನವರು ಇದ್ದಾರೆ, ಅವರಿಗೆ ಸಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ PG ಬಾಲಾಜನವರು ನಮ್ಮ ಹಾಗೂ ಗಿರೀಶ್ ಸಾಹೇಬರು, ನಮ್ಮ ಗ್ರಾಮ ಪಂಚಾಯತಿಯ PDO ಆದಂಥ ನರಸಿದ್ದಪ್ಪ ಸರ್ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಪ್ರಸನ್ನ ಕುಮಾರ್ ಸರ್ ಬಂದಿದ್ದಾರೆ. ಇವರಿಗೆ ಸಹ ಒಂದು ಸ್ವಾಗತವನ್ನು ಬಯಸ್ತಾ ಹಾಗೂ ನಮ್ಮ ಗ್ರಾಮದ ಗ್ರಂಥಪಾಲಕರಾದಂಥ ಬಾಲಕೃಷ್ಣನವರು, ರಾಮಣ್ಣನವರು, ರುದ್ರಮುನಿಯಣ್ಣವರು ಹಾಗೂ ನಮ್ಮ ಊರಿನ ಯಜಮಾನರು, ಮಾಜಿ ಸದಸ್ಯರುಗಳು, ಯುವಕರು ಹಾಗೂ ಸ್ವಸಹಾಯ ಸಂಘದ ಮಹಿಳೆಯರು ಹಾಗೂ ನಮ್ಮ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಂತ ಲೋಕಣ್ಣನವರು, ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನ ಅಧ್ಯಕ್ಷರು ಹಾಗೂ ಸಭೆಯಲ್ಲಿ ಸೇರಿದಂತೆ ಎಲ್ಲ ಉಪಸ್ಥಿತರಿರುವಂತರು ಇವರು ಸಹ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಬೇಕಂತ ಕೇಳ್ತಾ ಹಾಗೂ ನಮ್ಮ ಈ ಒಂದು ನೋಡಲ್ ಅಧಿಕಾರಿಗಳಾದಂತ ಲಿಂಗರಾಜ್ ಸಾಹೇಬರು ಬರ್ತಾ ಇದ್ದಾರೆ, ಅವ್ರಿಗೆ ಸಹ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅವರು ಸಹ ಈ ಒಂದು ಉದ್ಘಾಟನಾ ಸಮಾರಂಭವನ್ನ ಎಲ್ಲರೂ ನೆರವೇರಿಸ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಉದ್ಘಾಟನೆ.
ದೀಪ ಹಚ್ಚೇವು ಕನ್ನಡದ ದೀಪ.
ಈ ಕೂಲಿಕಾರ ಒಂದು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿಕೊಂಡಂತ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಪ್ರಥಮವಾಗಿ ಶ್ರೀ ಆಂಜನೇಯ ಸ್ವಾಮಿ ನಾನು ಅಭಿನಂದನೆಗಳು ಸಲ್ಲಿಸಿಕೊಳ್ಳುತ್ತಾ, ಇನ್ನು ಈ 2025-26ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಬೇಕಾದಂಥ ಬಸವ ಆಸ್ಪತ್ರೆಯ ವಿದ್ಯಾರ್ಥಿಗಳಾದಂಥ ಲಿಂಗರಾಜ್ ಸರ್ ಅವರು ಇನ್ನೇನು ಕ್ಷಣ ಬರ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ಒಂದು ಸಭೆಯನ್ನು ಈಗ ಪ್ರಾರಂಭ ಮಾಡಿ ನಾವು ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸಭೆಯನ್ನು ಪ್ರಾರಂಭ ಮಾಡ್ತೀವಿ. ಏನು ಈ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಹಾಗೂ ಗ್ರಾಮದ ಮುಖ್ಯ ಈ ಏನು ಒಂದು ಸಭೆ ನಡೀತಾ ಇದೆ, ಆ ಸಭೆಗೆ ಮುಖ್ಯ ಕಾರ್ಯಕರ್ತರಾದಂಥ ಎಲ್ಲ ಕೂಲಿ ಕಾರ್ಮಿಕರೇ ಹಾಗೂ ಎಲ್ಲ ಗ್ರಾಮಸ್ಥರೇ, ಏನು ಈ 2025-26ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯು ನಮ್ಮ ಪಂಚಾಯಿತಿಯಲ್ಲಿ ಕಳೆದ 5 ತಿಂಗಳ ಕಾಲ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ನಡೆದಿದೆ. ಆ ಒಂದು ಸಂದರ್ಭದಲ್ಲಿ ಏನು 2024-25ನೇ ಸಾಲು, ಅಂದರೆ ಕಳೆದ ಒಂದು ವರ್ಷದ ಹಿಂದೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನು ಖರ್ಚು ವೆಚ್ಚ ಆಗಿದಾವು ಮತ್ತು ಏನು ಕೆಲಸ ಆಗಿದಾವು, ಅವುಗಳ ನಾವು ಇಲ್ಲಿ 5 ತಿಂಗಳ ಕಾಲ ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಮಂಡನೆ ಮಾಡ್ತೀವಿ. ಅದೇ ರೀತಿ ಏನಪ್ಪಾ ಅಂತಂದ್ರೆ, ಈ ವರ್ಷ ವಿಶೇಷವಾಗಿ ಇಲ್ಲಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ, ಅಂದ್ರೆ ರಾಜ್ಯ ಹಣಕಾಸು ಆಯೋಗದ ಅನುದಾನದಲ್ಲಿ ಏನು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಕಾಮಗಾರಿ ಆಗಿದಾವೋ ಅವುಗಳನ್ನು ಕೂಡ ಇಲ್ಲಿ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಿ ಒಂದು ಇಲ್ಲಿ ಸಭೆಯಲ್ಲಿ ಮಾನ್ಯ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಏನು ಈ ಮೂರು ಯೋಜನೆಗೆ ಸಂಬಂಧಪಟ್ಟಂಗೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯ 2020-21ರಿಂದ ಹಿಡಿದು 2024-25ರವರೆಗೆ, ಅಂದ್ರೆ 5 ವರ್ಷಗಳ ಅವಧಿಯಲ್ಲಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಏನು ಆಗಿದಾವೆ, ಅವುಗಳನ್ನು ಕೂಡ ಇಲ್ಲಿ ಒಂದು ವರದಿಯನ್ನು ಮಂಡನೆ ಮಾಡ್ತೀವಿ. ಹಾಗಾಗಿ ಇಲ್ಲಿ ಸಾರ್ವಜನಿಕರು ಹೆಚ್ಚಿನದಾಗಿ ಭಾಗವಹಿಸಬೇಕಾಗ್ತದೆ. ಯಾಕಂದ್ರೆ ಇದು ತಮ್ಮ ಗ್ರಾಮ ಸಭೆ, ತಾವಿಲ್ಲಿ ಚರ್ಚೆ ಮಾಡಬೇಕು. ತಾವು ಸ್ಥಳೀಯರು ಇರ್ತೀರಿ, ನಮ್ಗೆ ಗೊತ್ತಿರೋ ವಿಚಾರಗಳಿರ್ತವೆ ತಾವಿಲ್ಲಿ. ಹಾಗಾಗಿ ತಮಗೆ ಹೆಚ್ಚಿನದಾಗಿ ಚರ್ಚೆ ಮಾಡಬೇಕು. ಯಾಕಂದ್ರೆ ನಮಗೆ ಗೊತ್ತಿರ್ತಾರೋ ನೀವು ಹೇಳ್ಬೇಕು. ಏನೋ ಆಕ್ಷೇಪಣೆಗಳಿದ್ರೆ, ಏನಾದ್ರು ಉತ್ತಮ ಅಂಶಗಳು ಅದು ಅದರಿಂದ ಯೋಜನೆಯಿಂದ ಏನೋ ಅನುಕೂಲ ಆಗಿದೋ, ಏನೋ ಅನುಕೂಲ ಪಡ್ಕೊಂಡಿದ್ದೀರಿ, ಅವುಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗುತ್ತೆ. ಹಾಗಾಗಿ ಈಗ ಮೊದಲನೇದಾಗಿ ನಾವು ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಸಂಬಂಧಪಟ್ಟಂಗೆ ಏನೋ ಒಂದು ಕಾಮಗಾರಿ ಆಗಿರಲ್ಲ, ಅವುಗಳನ್ನ ಇಲ್ಲಿ ವರದಿಯನ್ನು ಮನ್ನಣೆ ಮಾಡಲಿಕ್ಕೆ ನಮ್ಮ ಸಿಬ್ಬಂದಿಗಳಿಗೆ ಹೇಳ್ತೀನಿ. ಆ ವರದಿಯಲ್ಲಿ ಏನಾದ್ರು ಕೆಲಸ ಆಗಿಲ್ಲ, ಏನಾದ್ರು ಆಕ್ಷೇಪ ಇದ್ರೆ ತಮ್ಮ ಮಧ್ಯದಲ್ಲಿ ಕೇಳಬೇಕು. ತದನಂತರ ಆ ವರದಿ ಹೇಳಿದ ಮೇಲೆ ನಾವು ಏನು ಸಮಸ್ಯೆಗಳು ಅದರಲ್ಲಿ ಏನು ಕಂಡುಬಂದಿದ್ದೋ ಅದನ್ನು ಕೂಡ ವರದಿಯಲ್ಲಿ ಮನ್ನಣೆ ಮಾಡ್ತೀವಿ. ಅದಕ್ಕಿಂತ ಮುಂಚೆಯಾಗಿ ನಾವು ಏನು ನ್ಯೂನತೆಗಳಿಗೆ ಆಕ್ಷೇಪ ಮತ್ತು ವಸೂಲಾತಿಗಳನ್ನು ಬರೀತೀವಲ್ಲ, ಅವುಗಳನ್ನ ಪ್ರತಿ ವರ್ಷ ಬರೆದಿರ್ತೀವಿ. ಆ ವಸೂಲಾತಿ ಮತ್ತು ಆಕ್ಷೇಪಣೆಗಳನ್ನ ತಾಲೂಕು ಪಂಚಾಯತಿಯಲ್ಲಿ ನಾವು ಗ್ರಾಮ ಸಮಿತಿಯ ಸಭೆ ಮಾಡ್ತೀವಿ. ಆ ಸಭೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಅನುಕೂಲ ವರದಿಗಳನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ವಸೂಲಾತಿಗಳನ್ನ ಏನಾದ್ರು ಕಟ್ಟೋದಿದ್ರೆ ಅವನ್ನೆಲ್ಲ ಕಟ್ಟಿಬಿಟ್ಟು ಇಲ್ಲಿ ಸರ್ಕಾರಕ್ಕೆ ಅದನ್ನ ಕಟ್ಟಿ ಅನುಕೂಲ ಕೊಟ್ಟಿರ್ತಾರೆ. ಹಾಗಾಗಿ ಅಂತ ಪ್ರಕರಣಗಳಲ್ಲಿ ಮೊದಲನೇದಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಥವಾ ಕಾರ್ಯದರ್ಶಿಗಳಿಗೆ ಓದಿ ಹೇಳ್ಬೇಕು, ಅವ್ರಿಗೆ ಕೇಳ್ಕೊಂಡು ನಾನು ಹೇಳ್ತೀನಿ.
2025-26ನೇ ಸಾಲಿನ ತೋರಣಗಟ್ಟೆ ಗ್ರಾಮ ಪಂಚಾಯಿತಿಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯಲ್ಲಿ ನಾವು ಈ ಕಳೆದ ನರೇಗಾ ಯೋಜನೆಯಲ್ಲಿ ಏನು ಅವರು ಪರಿಶೀಲನೆ ನಡೆಸಿ ಆಕ್ಷೇಪಣೆ ಮತ್ತು ಪ್ರಕರಣಗಳನ್ನು ಸೂಚಿಸಿದಲ್ಲ, ಆ ಪ್ರಕಾರ ಕಳೆದ ವರ್ಷ ದಿನಾಂಕ 14/3/2024ರ ಅಡಾಕ್ ಸಮಿತಿಯಲ್ಲಿ ಒಂದು ಖಂಡಿಕೆ 56,43,48,340 ರೂಪಾಯಿ ಚೆಕ್ ಮೆಜರ್ಮೆಂಟ್ ಆಗಿರಲಿಲ್ಲ ಎಲ್ಪಿಗಳಿಗೆ ಅಂತೇಳಿ ಅವರು ಆಕ್ಷೇಪಣೆ ಸೂಚಿಸಿದ್ರು. ತದನಂತರ AWS ಹತ್ರ ಚೆಕ್ ಮೆಜರ್ಮೆಂಟ್ ಹಾಕಿಸಿ ಈ ಪ್ರಕರಣವನ್ನು ಕೈ ಬಿಡಲಾಗಿದೆ. ಅದೇ ರೀತಿ 6/8/2024ರಂದು ಒಂದು 16 ಪ್ರಕರಣಕ್ಕೆ ನಾಮಫಲಕಗಳು ಇಲ್ಲ ಅಂತೇಳಿ ಇಟ್ಟಿದ್ರು, 1,56,000 ರೂಪಾಯಿ. ಅದನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಭಾವಚಿತ್ರಗಳನ್ನು ಸಲ್ಲಿಸಿ ಅದನ್ನು ತಿರುವಳಿ ಮಾಡಲಾಗಿದೆ. ಅದೇ ರೀತಿ 13/8/2024ರಂದು ನಡೆದ ಸಮಿತಿ ಸಭೆಯಲ್ಲಿ 2,42,889 ರೂಪಾಯಿ ಚೆಕ್ ಮೆಜರ್ಮೆಂಟ್ ಆಗಿಲ್ಲ ಅನ್ನೋದನ್ನ ಆ ಸಂಬಂಧಪಟ್ಟ ದಾಖಲೆಗಳನ್ನು ಸಲ್ಲಿಸಿ ಆ ಒಂದು ಖಂಡಿಕೆಯನ್ನ ತಿರುವಳಿ ಮಾಡಿದ್ರು. ಅದೇ ರೀತಿ 16/3/2024ರಂದು ನಡೆದ ಒಂದು ಗ್ರಾಮ ಸಭೆಯಲ್ಲಿ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ ಕಿತ್ತೂರು ಇದರಲ್ಲಿ ಕೆಲವು ದಾಖಲೆಗಳಿಲ್ಲ ಅಂತ ಹೇಳಿದ್ರು. ಅವನ್ನು ಅವರು ಸಲ್ಲಿಸಿ ರೇಷ್ಮೆ ಇಲಾಖೆಯವರು ಕೂಡ ಅದನ್ನು ತಿರುವಳಿ ಮಾಡಿದ್ದಾರೆ. 19/5/2023ರಂದು ನಡೆದ ಹಡಾಕ್ ಸಭೆಯಲ್ಲಿ ಚೆಕ್ ಮೆಜರ್ಮೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಆಕ್ಷೇಪಣೆ ಇಟ್ಟಿದ್ರು ಎರಡು ತಂಡಕ್ಕೆ, ಅದನ್ನು ಕೂಡ ತಿಳುವಳಿ ಮಾಡಿದ್ದೀವಿ. ಇನ್ನು 35/2025ರಂದು ನಡೆದ ಹಡಾಕ್ ಸಮಿತಿ ಸಭೆಯಲ್ಲಿ 520 ರೂಪಾಯಿ ಆಕ್ಷೇಪಣೆ ಸಲ್ಲಿಸಿದ್ರು. ಹೆಚ್ಚುವರಿ ಪಾವತಿ ಅಂತ ಹೊಸಮಂಡಿ PWD ರಸ್ತೆಯಿಂದ ಇನ್ನೊಂದು ಗೌಡರ ಹೊಲದವರೆಗೆ ರಸ್ತೆ ನಿರ್ಮಾಣ, ಅದನ್ನು ಕೂಡ 520 ರೂಪಾಯಿ ದೃಢೀಕರಿಸಿ ಅದನ್ನ ಮಾಡಿದ್ದೀವಿ. ಇಷ್ಟು ನಾವು ಅನುಪಾಲನಾ ವರದಿಯನ್ನ ಸಲ್ಲಿಸಿದ್ದೀವಿ. ಅಂತ ವರದಿ.
ಎಲ್ರಿಗೂ ನಮಸ್ಕಾರ. 1-4-2024ರಿಂದ 31-3-2025ರ ಅವಧಿಯಲ್ಲಿ ಏನು ಗ್ರಾಮ ಪಂಚಾಯತಿ ಮತ್ತು ಇತರ ಅನುಷ್ಠಾನ ಇಲಾಖೆಯಿಂದ ಕಾಮಗಾರಿಗಳು ಅನುಷ್ಠಾನ ಮಾಡಿ ಹಣ ಪಾವತಿ ಮಾಡಿರುವ ವಿವರ.
2018-19, 19-20ರಲ್ಲಿ ನಾವು ಕೆಲವೊಂದು CC ರಸ್ತೆಗಳನ್ನ ಮಾಡಿದ್ವಿ. ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲೂ ಈಗ ಇದು ಇವ್ರು ಏನ್ ಮಾಡಿದ್ದಾರೆ, ಆ ಎಲ್ಲ ವರ್ಕನ್ನು ಅಬ್ಜೆಕ್ಷನ್ ಅಲ್ಲಿ ಇಟ್ಟಿದ್ದಾರೆ. 36 ಲಕ್ಷ ಇದು ಅಲ್ಲಿ ಮಲ್ಲೇಶ್ವರ ದೇವಸ್ಥಾನದಲ್ಲಿ. ಇವೆಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗಲ್ಲ ಅಂತೇಳಿ ಅವ್ರು ಅಬ್ಜೆಕ್ಷನ್ ಇಟ್ಟಿದ್ದಾರೆ. ಇದು ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೋ ಇಲ್ವೋ? ಈಗ ಇಲ್ಲಿ ನಮಗೆ ಸಮುದಾಯ ಭವನ ಇದೆ, ಮದುವೆ ಮಾಡ್ತೀವಿ, ನಮ್ಗೆಲ್ಲ ಅನುಕೂಲ ಆಗುತ್ತೆ ಅಂತೇಳಿ ನೀವೆಲ್ಲ CC road ಮಾಡಿದ್ದೀರಿ. ಅವ್ರ ಉದ್ದೇಶ ಏನು? ಯಾವುದೇ ಕಾಮಗಾರಿಯನ್ನ ದೇವಸ್ಥಾನಕ್ಕೆ ಮಾಡಂಗಿಲ್ಲ ಅಂತ ನರೇಗಾ ಯೋಜನೆ ರೂಲ್ಸ್ ಇದೆ. ಈಗ ನೀವು ಇಲ್ಲೆಲ್ಲ ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಸಾರ್ವಜನಿಕರೆಲ್ಲ ಭಾಗವಹಿಸ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸ ಮಾಡಿಸಿದ್ರಿ. ಕೆಲಸನೂ ಇದೆ, ಕೆಲಸ.
ಕನೆಕ್ಷನ್ ಇದೊಂದು ಬರ್ತದೆ.
1,39,433 ರೂಪಾಯಿ ಸಾಮಗ್ರಿ ಮತ್ತು MIS ಮಾಡಿದ್ದು ಹಣ ಪಾವತಿಯಾಗಿಲ್ಲ. ಇನ್ನು ಲಿಂಗನಹಳ್ಳಿ ಗ್ರಾಮದ ನಿಜಲಿಂಗಪ್ಪನ ಹೊಲದಿಂದ ಹನುಮಂತಪ್ಪನ ಹೊಲದವರೆಗೂ ಮೆಟ್ಲಿಂಗ್ ರಸ್ತೆ ಅಭಿವೃದ್ಧಿ. ಈ ಕಾಮಗಾರಿಗೆ 43,276 ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿದೆ.
ನೆಟ್ವರ್ಕ್ ಸ್ಲೋ ಆದಾಗ ಹಂಗೆ ಮಾಡ್ತಾರೆ. ಇಲ್ಲಿ ಇರೋರು.